ರವಿವಾರದಂದು ಹೊನ್ನಾವರದ ದಂಡಿನ ದುರ್ಗಾ ದೇವಸ್ಥಾನದ ಸಭಾಂಗಣದಲ್ಲಿ honavar ಘಟಕದವರು ನಡೆಸಿದ bhagadgeeta ಅಭಿಯಾನ ಕಾರ್ಯಕ್ರಮದ ವಿವಿಧ ಸ್ಪರ್ಧೆಗಳು ಯಶಸ್ವಿಯಾಗಿ ನಡೆದವು.
ಸ್ಪರ್ಧೆಯನ್ನ ಜ್ಯೋತಿ ಬೆಳಗಿಸಿ ಉದ್ಘಾಟಿಸಲಾಯಿತು. ತಾಲೂಕಾ ಘಟಕದ ಅಧ್ಯಕ್ಷರಾದ ಸತ್ಯನಾರಾಯಣ ಭಟ್ ಜ್ಯೋತಿ ಬೆಳಗಿಸಿ ಮಾತನಾಡಿದರು. ಜಿಬಿ ಪಾಟಣಕರ್ ಸ್ವಾಗತಿಸಿದರು. ರಾಜೇಶ್ ಸಾಳೆಹಿತ್ತಲ ವಂದಿಸಿದರು. ಹಿರಿಯ ಪ್ರಾಥಮಿಕ ವಿಭಾಗದವರಿಗೆ ನಡೆದ ಭಗವದ್ಗೀತೆಯ 10ನೇ ಅಧ್ಯಾಯದ ಕಂಠಪಾಠ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನವನ್ನ ಕುಮಾರಿ ಶಾಂಭವಿ ಕೆ ಭಟ್, ಎಂಪಿಇ ಸೊಸೈಟಿ honavar, ದ್ವಿತೀಯ ಸ್ಥಾನ ಕುಮಾರಿ ಸ್ಫೂರ್ತಿ ಮಾರುತಿ ನಾಯ್ಕ, ಜ್ಞಾನೇಶ್ವರಿ ವಿದ್ಯಾಲಯ ಕರ್ಕಿ. ಗೀತಾ ಕಂಠಪಾಠ ಸ್ಪರ್ಧೆ ಪ್ರೌಢಶಾಲಾ ವಿಭಾಗದಲ್ಲಿ ಪ್ರಥಮ ಸ್ಥಾನ ಕುಮಾರಿ ಶ್ರಾವ್ಯ ಮಹೇಶ್ ಹೆಗಡೆ, ಎಂಪಿಇ ಸೆಂಟ್ರಲ್ ಸ್ಕೂಲ್ honavar, ದ್ವಿತೀಯ ಸ್ಥಾನ ಕುಮಾರಿ ಸುವರ್ಣ ಎಸ್ ಭಾಗವತ್, ಎಸ್ಕೆಪಿ ಪ್ರೌಢಶಾಲೆ ಅರೆಯಂಗಡಿಯವರು ಪಡೆದರು. ಪ್ರೌಢಶಾಲಾ ವಿದ್ಯಾರ್ಥಿಗಳಿಗಾಗಿ ನಡೆಸಿದ ಭಾಷಣ ಸ್ಪರ್ಧೆಯಲ್ಲಿ ಪ್ರಥಮ ಕುಮಾರಿ Vrinda Krishnamurthy Shanbhag, New English School honavar, ದ್ವಿತೀಯ ಕುಮಾರಿ ತೇಜ, ಎನ್ಪಿಎಸ್ ಕೆಪಿ ಅರೆಯಂಗಡಿ ಇವರು ಗಳಿಸಿದರು. ಪ್ರೌಢಶಾಲಾ ವಿಭಾಗದವರಿಗೆ ನಡೆಸಿದ ರಸಪ್ರಶ್ನೆ ಸ್ಪರ್ಧೆಯಲ್ಲಿ ಪ್ರಥಮ ಕುಮಾರಿ Kanti Shankar Hegde, New English School honavar ಇವರು ಗಳಿಸಿದರು. ಪ್ರಥಮ ಮತ್ತು ದ್ವಿತೀಯ ಸ್ಥಾನ ಪಡೆದವರು ಜಿಲ್ಲಾ ಮಟ್ಟದಲ್ಲಿ ನಡೆಯುವ ಸ್ಪರ್ಧೆಯಲ್ಲಿ ಭಾಗವಹಿಸಲು ಅವಕಾಶವನ್ನ ಪಡೆದಿರುತ್ತಾರೆ ಎನ್ನುವುದನ್ನು ಸಂಘಟಕರು ಪ್ರಕಟಿಸಿದರು. ನಿರ್ಣಾಯಕರುಗಳಾಗಿ MS Hegde, GS Hegde, SK Bhat, Shrimati Sunanda Bhat ಕಾರ್ಯನಿರ್ವಹಿಸಿದರು.
ರಥದಿಂದ ಕೆಳಗಿಟ್ಟು ನಾನು ಮತ್ತೆ ಯುದ್ಧ ಮಾಡುವುದಿಲ್ಲ ಅಂತ ವಿನಷ್ಟ ಮನಸ್ಕನಾಗಿ ಕಣ್ಣೀರಿಡ್ತಾ ಕೂತ್ಕೊಂಡಂತೆ. ಆಗ ಶ್ರೀಕೃಷ್ಣ ಹೇಳ್ತಾನೆ, ಹೇ ಪಾರ್ಥ, ನಿನ್ನಲ್ಲಿ ಇಂಥ ದೋಷವು ಹೇಗೆ ಬಂತು? ಎರಡನೇ ಅಧ್ಯಾಯದ ಮೂರನೇ ಶ್ಲೋಕ ಅದು, ಪೃಥೆಯ ಮಗನಾದ ಪಾರ್ಥನೇ, ಈ ಷಂಡತನವನ್ನು ಹೊಂದಬೇಡ, ಇದು ನಿನಗೆ ಯೋಗ್ಯವಾದುದಲ್ಲ. ಹೇ ಶತ್ರುಗಳಿಗೆ ತಾಪವನ್ನುಂಟು ಮಾಡುವವನೇ, ಈ ಹೃದಯ ದೌರ್ಬಲ್ಯವು ಕ್ಷುದ್ರವಾದದ್ದು, ಇದನ್ನು ಬಿಟ್ಟು ಮೇಲೇಳು, ನೀನು ಹೋಗು ಯುದ್ಧ ಮಾಡು ಅಂತ ಶ್ರೀಕೃಷ್ಣ ಅರ್ಜುನನಿಗೆ ಉಪದೇಶಿಸುವುದೇ ಭಗವದ್ಗೀತೆ. ಉಪಸ್ಥಿತ ನಿರ್ಣಾಯಕರೇ ಮತ್ತು ಸ್ಪರ್ಧಾಳುಗಳೇ, ನಿಮಗೆಲ್ಲರಿಗೂ ನನ್ನ ನಮಸ್ಕಾರ. ನಾನಿಂದು ಭಗವದ್ಗೀತೆಯಿಂದ ಭಾರತಕ್ಕೆ ವಿಶ್ವಮಾನ್ಯತೆ ಎನ್ನುವ ವಿಷಯದ ಕುರಿತು ಒಂದೆರಡು ಮಾತುಗಳನ್ನು ಇವತ್ತು ನಿಮ್ಮ ಜೊತೆ ಹಂಚಿಕೊಳ್ಳಲಿದ್ದೇನೆ. ಭಗವದ್ಗೀತೆಯು ಕೇವಲ ಒಂದು ಧಾರ್ಮಿಕ ಗ್ರಂಥಕ್ಕೆ ಸೀಮಿತವಾಗಿಲ್ಲ. 18 ಅಧ್ಯಾಯಗಳನ್ನು, 700 ಶ್ಲೋಕಗಳನ್ನು ಹೊಂದಿರುವಂತಹ ಈ ಗ್ರಂಥ ಹಲವಾರು ಸಾಧಕರಿಗೆ ಪ್ರೇರಣೆಯಾಗಿದೆ ಹಾಗೂ ವಿಶ್ವ ಮಾನ್ಯತೆಯನ್ನು ಗಳಿಸಿಕೊಂಡಿದೆ. ಭಗವದ್ಗೀತೆಯು ಒಟ್ಟು 80 ಭಾಷೆಗಳಿಗೆ ಅನುವಾದಗೊಂಡಿದ್ದು, 65ಕ್ಕಿಂತ ಹೆಚ್ಚು ಪಾಶ್ಚಾತ್ಯ ಭಾಷೆಗಳಿಗೆ ಅನುವಾದಗೊಂಡಿದೆ. ಸರ್ ವಾರನ್ ಹೇಸ್ಟಿಂಗ್ಸ್ ಮತ್ತು ಸರ್ ಚಾರ್ಲ್ಸ್ ವಿಲ್ಕಿನ್ಸ್ ರವರು ಮೊದಲಿಗೆ ಭಗವದ್ಗೀತೆಯನ್ನ ಇಂಗ್ಲಿಷ್ಗೆ ಭಾಷಾಂತರ ಮಾಡಿದರು. ಭಗವದ್ಗೀತೆಯ ತತ್ವಗಳನ್ನು ಸರಿಯಾಗಿ ಪಾಲಿಸಿದರೆ ಈ ಜಗತ್ತಿನಲ್ಲಿ ಶಾಂತಿ ಮತ್ತು ಸಮೃದ್ಧಿ ಮೂಡುತ್ತದೆ ಎಂಬುದು ಹೇಸ್ಟಿಂಗ್ಸ್ ಅಭಿಪ್ರಾಯವಾಗಿತ್ತು. 1787ರಲ್ಲಿ ಜೆ.ಪಿ. ಪ್ಯಾರೋಡ್ ಅವರಿಂದ ಫ್ರೆಂಚ್ ಭಾಷೆಗೆ, ಹೀಗೆ ಜರ್ಮನ್, ಸ್ಪ್ಯಾನಿಷ್ ಮತ್ತು ರಷ್ಯನ್ ಭಾಷೆಗಳಿಗೂ ಕೂಡ ಭಾಷಾಂತರಗೊಂಡಿತು. ಸರ್ ಆಲ್ಬರ್ಟ್ ಐನ್ಸ್ಟೈನ್ ನಿಜ ಅಂದ್ರೆ ನೋಬೆಲ್ ಪ್ರಶಸ್ತಿಯನ್ನು ಪಡೆದಂತ ವಿಜ್ಞಾನಿಯವರು ಗೆಳೆಯರೆ. ಅವರು ಭಗವದ್ಗೀತೆಯ ಬಗ್ಗೆ ಹೇಳ್ತಾರೆ, ಯಾವಾಗ ನಾನು ಭಗವದ್ಗೀತೆಯನ್ನು ಓದನೋ ಹಾಗೆ ಭಗವಂತ ಈ ಬ್ರಹ್ಮಾಂಡವನ್ನು ಹೇಗೆ
ಆದಿಕಾವ್ಯಗಳಲ್ಲೊಂದಾದ ಮಹಾಭಾರತದ ಭೀಷ್ಮ ಪರ್ವದಲ್ಲಿ ಬರುವ ಮೇರೆಗೆ ಅರ್ಜುನ ತನ್ನವರ ವಿರುದ್ಧವೇ ಯುದ್ಧ ಮಾಡಬೇಕಾ ಎಂಬ ಜಿಜ್ಞಾಸೆಯಲ್ಲಿ ಶಸ್ತ್ರತ್ಯಾಗ ಮಾಡಿ ಕುಳಿತಾಗ ಭಗವಾನ್ ಶ್ರೀಕೃಷ್ಣನ ಉಪದೇಶಾಮೃತವೇ ಈ 18 ಅಧ್ಯಾಯಗಳುಳ್ಳ ಭಗವದ್ಗೀತೆ. ಈ ಭಗವದ್ಗೀತೆಯನ್ನ ಕೇವಲ ಒಂದು ಶ್ಲೋಕದಲ್ಲಿ ಬೇಕಾದರೂ ವರ್ಣಿಸಬಹುದು, ಆದರೆ ಜೀವನದಲ್ಲಿ ಅಳವಡಿಸಿಕೊಳ್ಳಲು ಜನ್ಮ ಜನ್ಮಗಳೇ ಬೇಕು. ಪಾರ್ಥಾಯ ಪ್ರತಿಬೋಧಿತಾಂ ಭಗವತಾಂ ನಾರಾಯಣೇನ ಸ್ವಯಂ ವ್ಯಾಸೇನ ಗ್ರಥಿತಾಂ ಪುರಾಣ ಮುನಿನಾ ವಂದೇ ಮಹಾಭಾರತಂ. ಅದ್ವೈತಾಮೃತವರ್ಷಿಣೀಂ ಭಗವತೀಂ ಅಷ್ಟಾದಶಾಧ್ಯಾಯಿನೀಂ ಅಂಬ ತ್ವಾಮನುಸಂದದಾಮಿ ಭಗವದ್ಗೀತೆ ಭವದ್ವೇಷಿಣೀ. ಭಗವದ್ಗೀತೆಯ ಮೊದಲನೇ ಅಧ್ಯಾಯದಲ್ಲಿ ಅರ್ಜುನನ ವಿಷಾದ ಯೋಗ.
ಗ್ರೂಪಲ್ಲಿ ಹಾಕಿದ್ದೇನೆ, ಗ್ರೂಪಲ್ಲಿ ಹಾಕಿದ್ದೇನೆ.
ಅರ್ಜುನ
ಹಾ, ಅಂದ್ರೆ
ಹ್ಮ್.
ಧರ್ಮದ ಪರವಿನ ತನ್ನ ನಿಲುವನ್ನ ಬಿಟ್ಟು ಹತಾಶೆ ಹಾಗೂ ವಿಷಾದದಿಂದ ಶಸ್ತ್ರತ್ಯಾಗ ಮಾಡಿ ಯುದ್ಧವನ್ನು ತ್ಯಜಿಸುವ ಬಗ್ಗೆ
ಪ್ರೈಸಸ್ ಬಂದ್ರೆ ಗ್ರೂಪಲ್ಲಿ ಹಾಕ್ತೀರಲ್ಲ ನೀವು? ಪ್ರೈಸಸ್ ಬಂದ್ರೆ ಗ್ರೂಪಲ್ಲಿ ಹಾಕ್ತೀರಿ. ಫಸ್ಟ್ ಸೆಕೆಂಡ್ ಬಂದ್ರೆ ಜಿಲ್ಲಾ ಮಟ್ಟಕ್ಕೆ ಹೋಗ್ತೀವಿ.
ಜಿಲ್ಲಾ ಮಟ್ಟ.
ಫಸ್ಟ್ ಸೆಕೆಂಡ್ ಎರಡು ಪ್ರೈಸಸ್.
ಚಿಂತನೆಯನ್ನ ಮಾಡಿದ ಬಗ್ಗೆ ಈ ಅಧ್ಯಾಯದಲ್ಲಿ ಲೌಕಿಕ ರೂಪದಲ್ಲಿ ವಿವರಿಸಲಾಗಿದೆ. ಎರಡನೇ ಅಧ್ಯಾಯ ಸಾಂಖ್ಯಯೋಗ. ಭಾವಪರವಶನಾದ ಅರ್ಜುನನನ್ನು ಅದು ಅವನ ಹೇಡಿತನವೆಂದು ಹೇಳುವ ಕೃಷ್ಣ ಹಾಗೂ ಅರ್ಜುನರ ನಡುವೆ.